ಈ ಭುವನೇಶ್ವರಿ ಪಾದಗಳಿಗೆ ನಮಸ್ಕರಿಸ್ತಾ, ಏನಿವತ್ತು ಎಲ್ಲ ನಮ್ಮ ಕನ್ನಡ ಮನಸ್ಸುಗಳು ಸೇರಿ ಕನ್ನಡ ರಾಜ್ಯೋತ್ಸವವನ್ನು ಸಾಂಕೇತಿಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸಹ ಶಾಸಕರ ನೇತೃತ್ವದಲ್ಲಿ ಅದ್ಧೂರಿ ಕನ್ನಡ ರಾಜ್ಯೋತ್ಸವನ ಆಚರಣೆಗೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇವತ್ತು ಸಾಂಕೇತಿಕವಾಗಿ ಏನು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿದ್ದೀವಿ. ಸಮಸ್ತ ನಾಡಿನ ಜನತೆಗೆ ಹಾಗೂ ಪ್ರಪಂಚಾದ್ಯಂತ ಎಲ್ಲೆಲ್ಲಿ ಕನ್ನಡಿಗರಿದ್ದಾರೋ ಅವ್ರಿಗೆಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಣ್ಣ ಅರ್ಧ ಕೊಡ್ತಾನಿರೋ.
ಜೈ ಕನ್ನಡ ಭುವನೇಶ್ವರಿ ಮಾತಾಗೆ ಜೈ, ಕನ್ನಡ ಮಾತಾಕ್ಕೆ, ಕರ್ನಾಟಕ ಮಾತಾಕ್ಕೆ ಜೈ. ನಮ್ಮ ಶುಭಾಶಯಗಳು. ಕನ್ನಡ ರಾಜ್ಯಗಳು ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಜೈ ಕನ್ನಡ ಮಾತೆಗೆ.
ನಮಸ್ಕಾರ. ಸಮಸ್ತ ಕರ್ನಾಟಕದ ಜನತೆಗೆ ಕನ್ನಡ ರಾಜ್ಯೋತ್ಸವ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಇದೇ ರೀತಿ ಕೇವಲ ನವೆಂಬರ್ 1ನೇ ತಾರೀಕು ಅಲ್ಲದೆ ವರ್ಷದ 360 ದಿನಗಳು ನಾವು ಕನ್ನಡತನವನ್ನು ನಾವೇನು ಬೆಳೆಸೋದು ಬೇಡ, ಬೆಳೆದಿರೋ ಭಾಷೆನ ಬಳಸಿದ್ರೆ ಸಾಕು. ಕನ್ನಡನ ಬಳಸ್ತಾ ಕನ್ನಡನ ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು ಕನ್ನಡನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಇಲ್ಲಿ ಮೊಟಕುಗೊಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ ಮಾತೆ, ಜೈ ಚಾಮುಂಡೇಶ್ವರಿ. ಇಲ್ಲಿ ನೆರೆಸಿರುವಂಥ ಎಲ್ಲ ನನ್ನ ಸ್ನೇಹಿತರಿಗೂ, ಕನ್ನಡ ಅಭಿಮಾನಿಗಳಿಗೂ, ಕನ್ನಡ ಸಂಘದ ಅಧ್ಯಕ್ಷರುಗಳಿಗೂ, ನಮ್ಮ ಶ್ಯಾಮಲಾ ಸ್ವೀಟ್ ಸ್ಟಾಲ್ ಬಾಲಣ್ಣವ್ರಿಗೂ ಮತ್ತು ನಮ್ಮ ಸಮೃದ್ಧಿ ಮಂಜುನಾಥ MLA ಅವ್ರಿಗೂ ಎಲ್ರಿಗೂ ನನ್ನ ಸಮಸ್ತ ಅಭಿನಂದನೆಗಳು ತಿಳಿಸ್ತಾ, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ತಿಳಿಸ್ತಾ, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ.
ಕನ್ನಡ ನಾಡಿನ ಸಮಸ್ತ ಜನತೆಯೇ ಹಾಗೂ ಮುಳಬಾಗಿಲಿನ ಸಮಸ್ತೆಗೆ 70ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯನ ಕೋರ್ತಾ, ಏನು ಇವತ್ತಿನ ದಿವಸ ನಾವು ಬೈಪಾಸಿಂದ ಶಾಸಕರ ಒಂದು ನೇತೃತ್ವದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆ ಒಟ್ಟುಗೂಡಿ ಅಲ್ಲಿ ಒಂದು ಫ್ಲ್ಯಾಗನ್ನು ಆಯ್ಸ್ ಮಾಡಿ ಅಲ್ಲಿಂದ ಇಲ್ಲಿಗೆ ಬೈಕ್ ಹಾಗೂ ಆಟೋಗಳ ಮೂಲಕ ಇಲ್ಲಿಗೆ ಮೆರವಣಿಗೆ ಬಂದು ಇಲ್ಲಿ DVG ವೃತ್ತದಲ್ಲಿ ಸಹ ಭುವನೇಶ್ವರಿ ಮಾತೆಗೆ ಪೂಜೆಯನ್ನು ಸಲ್ಲಿಸ್ತಾ ಇವತ್ತಿನ ದಿವಸ ಸರಳವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದೀವಿ. ನಾವು ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದು, ನಾವು ಪ್ರತಿ ವರ್ಷ ರೋಟರಿ ಸಂಸ್ಥೆ ವತಿಯಿಂದ ಬೆಂಗಳೂರಿನ ಚೌಡಯ್ಯ ಮೆಮೋರಿಯಲಲ್ಲಿ ಪ್ರತಿ ವರ್ಷ ಸಹ ರಾಜ್ಯೋತ್ಸವನ ವಿಜೃಂಭಣೆ ಆಚರಣೆ ಮಾಡ್ತೀವಿ. ಅದೇ ರೀತಿ ಇವತ್ತು ಸಹ ಸಂಜೆ 5 ಗಂಟೆಗೆ ಚೌಡಯ್ಯ ಮೆಮೋರಿಯಲಲ್ಲಿ ವಿಜೃಂಭಣೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇದೆ. ಇದೇ ರೀತಿ ಕನ್ನಡ ರಾಜ್ಯೋತ್ಸವ ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಕನ್ನಡಿಗರ ಅಲ್ಲಿ ರಾಜ್ಯೋತ್ಸವವನ್ನು ಆಚರಿಸಲಿ, ಅವರಿಗೆಲ್ಲರಿಗೂ ಶುಭವಾಗಲಿ ಅಂತೇಳಿ ಕೋರ್ತಾ ಜೈ ಚಾಮುಂಡೇಶ್ವರಿ ಮಾತೆ.
ಅಲ್ಲಿ ಇರ್ತಕ್ಕಂಥ ನಮ್ಮ DVG ವೃತ್ತದ ಒಂದು ಕನ್ನಡ ಧ್ವಜಸ್ತಂಭವನ್ನು ಅವರು ಅನಾವರಣ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ಕೊಡ್ತಾರೆ. ಅವರಿಗೆಲ್ಲ ಸವಿನಯವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ, ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲೇ ಇರಲಿ, ಹೇಗೆ ಇರು, ಎಂದೆಂದಿಗೂ ಕನ್ನಡವಾಗಿರುವ ಕವಿವಾಣಿಯಂತೆ ನಾವೆಲ್ಲರೂ ಈ ದಿನ ಕನ್ನಡವನ್ನು ಉಳಿಸಬೇಕಾಗಿರ್ತಕ್ಕಂಥ ಸಂದಿಗ್ಧ ಸ್ಥಿತಿಯಲ್ಲಿದ್ದೀವಿ, ಅನಿವಾರ್ಯತೆಯಲ್ಲಿದ್ದೀವಿ. ಕನ್ನಡವನ್ನೇ ಬಳಸುತ್ತಾ, ಕನ್ನಡವನ್ನೇ ಮಾತನಾಡುತ್ತಾ, ಕನ್ನಡವನ್ನೇ ಉಳಿಸೋಣ. ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕರಿಸುತ್ತಾ, ಏನಿವತ್ತು 70ನೆಯ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ. ನಮಗೂ ಸಹಕರಿಸಿದಂಥ ಆಟೋ ಚಾಲಕರಿಗೂ, ನಗರಸಭೆ ಅವರಿಗೂ, ಅಧಿಕಾರಿಗಳಿಗೂ ಹಾಗೂ ಪೊಲೀಸ್ ಇಲಾಖೆಯವರಿಗೂ ಮತ್ತು ಸಮಸ್ತ ನಾಗರಿಕರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಕನ್ನಡ ಸಂಘದ ಒಕ್ಕೂಟದಾದಂಥ ಕೇಸರಿ ಶಂಕಣ್ಣವರ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀತು. ಬಹಳ ಸಂತೋಷ ಆಗ್ತಾ ಇದೆ. ಈ ದಿನ ಅವರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೆ ನಮ್ಮ ಶಾಸಕರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳುತ್ತಾ ಹಾಗೂ ನಮ್ಮ ಮಾಧ್ಯಮ ಮಿತ್ರರಿಗೂ ವಿಶೇಷವಾಗಿ ಅವರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.